ಐ ಥಿಂಕ್ ಒನ್ ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ನೀವು ಹೈಲೈಟ್ ಮಾಡಿದ್ರೆ ಎಷ್ಟೋ ಜನ ಕೆಲಸ ಮಾಡ್ತಾರೆ ಅವ್ರ ಹೆಸರುಗಳು ನಮ್ಗೆ ಗೊತ್ತಾಗಲ್ಲ ಅಂತ ಬಟ್ ದಟ್ ಇಸ್ ಅ ವೆರಿ ಇಂಪಾರ್ಟೆಂಟ್ ಪಾರ್ಟ್ ಆಫ್ ಬ್ಯೂರೋಕ್ರೆಸಿ ಇನ್ಪರ್ಸ್ನಲ್ ಬ್ಯೂರೋಕ್ರೆಸಿ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ದರ್ ಇಸ್ ನೋ ನೀಡ್ ಫಾರ್ ಒನ್ ಪರ್ಸನ್ ಟು ಬಿ ದಿ ಸ್ಟ್ಯಾಂಡ್ ಔಟ್ ಪರ್ಸನ್ ಇಟ್ಸ್ ಅ ಸ್ಟ್ರಕ್ಚರ್ ಬ್ಯೂರೋಕ್ರೆಟ್ಸ್ ಆರ್ ಪಾರ್ಟ್ ಆಫ್ ದ ಸ್ಟ್ರಕ್ಚರ್ ಸೊ ಅವರು ಅವ್ರವ್ರ ಕೆಲಸಗಳು ಮಾಡ್ಕೊಂಡು ಹೋಗಿ ವಿಥೌಟ್ ಎನಿ ಪರ್ಸನಲ್ ರೆಕಗ್ನಿಷನ್ ಆರ್ ಎನಿ ಕೈಂಡ್ ಆಫ್ ರಿವಾರ್ಡ್ ಇಸ್ ವಾಟ್ ಇಸ್ ಎಕ್ಸ್ಪೆಕ್ಟೆಡ್ ಆಫ್ ಅ ಬ್ಯೂರೋಕ್ರೆಟ್ ಸೊ ಎಷ್ಟೋ ಸಾರಿ ನೀವು ನೋಡಬಹುದು ಈಗ ಎಲೆಕ್ಷನ್ ಅಂತ ಒಂದು ಎಕ್ಸಾಂಪಲ್ ಕೊಟ್ಟರೆ ಇದೆ ತರ ಒಂದು ದಿನದಲ್ಲಿ ದೇಶದಲ್ಲಿ ಸಾವಿರಾರು ಇಶ್ಯೂಗಳು ಅಂಡರ್ ಡಿಫ್ರೆಂಟ್ ವರ್ಟಿಕಲ್ಸ್ ವರ್ಕ್ ಇಸ್ ಗೋಯಿಂಗ್ ಆನ್ ಇದೇ ಬ್ಯೂರೋಕ್ರೆಟ್ಸ್ ನ ಮಾಡ್ತಾ ಇರ್ತಾರೆ ಬಿಂಗ್ ರೆಕಗ್ನೈಸ್ಡ್ ಫಾರ್ ದಟ್ ಪರ್ಟಿಕ್ಯುಲರ್ ಜಾಬ್ ಬಟ್ ದಟ್ ಇಸ್ ಎಸೆನ್ಸ್ ಆಫ್ ಬ್ಯೂರೋಕ್ರಸಿ ಅಂತ ನಾನು ಹೇಳಬಹುದು ಈಗ ಜಸ್ಟ್ ಮೇ ಬಿ ಗಿವ್ ಅನ್ ಎಕ್ಸಾಂಪಲ್ ಇಫ್ ಕ್ಯಾನ್ ಡಿಸ್ಕ್ರೈಬ್ ಮೈ ಪ್ರೊಫೈಲ್ ಈಗ ಕರೆಂಟ್ಲಿ ಐ ಆಮ್ ದಿ ಹೆಡ್ ಆಫ್ ಫೈನಾನ್ಸ್ ಫಾರ್ ಬ್ಯಾಂಗ್ಳೂರ್ ಡಿವಿಜನ್ ಆಫ್ ರೈಲ್ವೇಸ್ ಅಂದ್ರೆ ಮಿನಿಸ್ಟ್ರಿ ಆಫ್ ರೈಲ್ವೇಸ್ ಅಲ್ಲಿ ಹದಿನಾರು ಹದಿನೇಳು ಝೋನ್ ಇದೆ ಅದರಲ್ಲಿ ಡಿವಿಷನ್ಸ್ ಇದೆ ವಿಚ್ ಆರ್ ದರ್ಡ್ ಇಯರ್ ಆಫ್ ವೆರ್ ದೇ ರೇಲ್ ಆಕ್ಟಿವಿಟೀಸ್ ಹ್ಯಾಪಿಂಗ್ ಸೊ ಅದರಲ್ಲಿ ಬೆಂಗಳೂರು ಡಿವಿಷನ್ ಒನ್ ಆಫ್ ದೆಮ್ ಬ್ಯಾಂಗ್ಳೂರ್ ಡಿವಿಷನ್ ಕಮ್ಸ್ ಅಂದ್ರೆ ಸೌತ್ ವೆಸ್ಟರ್ನ್ ರೈಲ್ವೆ ಸೌತ್ ವೆಸ್ಟರ್ನ್ ರೈಲ್ವೆಲಿ ಹುಬ್ಳಿ ಹೆಡ್ ಕ್ವಾರ್ಟರ್ಸ್ ಮತ್ತೆ ಹುಬ್ಳಿ ಡಿವಿಷನ್ ಸಹ ಇದೆ ಅಲ್ಲಿ ಬೆಂಗಳೂರು ಡಿವಿಷನ್ ಇದೆ ಮತ್ತೆ ಮೈಸೂರು ಡಿವಿಷನ್ ಇದೆ ಈಚ್ ಆಫ್ ದೆಮ್ ಆರ್ ಇಂಡಿಪೆಂಡೆಂಟ್ ಅಡ್ಮಿನಿಸ್ಟ್ರೇಟಿವ್ ಯೂನಿಟ್ಸ್ ಸೊ ಈಗ ಇಲ್ಲಿ ನಾನು ಫೈನಾನ್ಸ್ ಹೆಡ್ ಆಗಿ ಇರೋದ್ರಿಂದ ಸುಮಾರು ನಮಗೆ ಒಂದು ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ಟೂ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಬಜೆಟ್ ಇರುತ್ತೆ ಸೊ ಮೈ ರೋಲ್ ವುಡ್ ಬಿ ಟು ಎನ್ಶ್ಯೂರ್ ದಟ್ ಆ ಬಜೆಟ್ ಯುಟಿ ಯುಟಿಲಿಟಿ ಕರೆಕ್ಟ್ ಆಗಿರಬೇಕು ಕರೆಕ್ಟ್ ಆಗಿರೋ ಯಾವ್ಯಾವ ಪ್ರಾಜೆಕ್ಟ್ಸ್ ಪ್ರಯಾರಿಟಿ ಏನಿದೆ ಅವಕ್ಕೆ ಬಜೆಟ್ ಸಿಗಬೇಕು ಬಿ ಮಿನಿಮಲ್ ಟೈಮ್ ಆರ್ ಕಾಸ್ಟ್ ಓವರ್ ರನ್ಸ್ ಅದಕ್ಕೆ ಬೇಕಾಗಿರೋ ಕನ್ಕರೆಂಟ್ ಆಡಿಟ್ಸು ಅದಕ್ಕೆ ಬೇಕಾಗಿರೋ ಚೆಕ್ಸು ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಅಂತ ಇದು ಪ್ರೊಸೀಜರಲ್ ರೆಗ್ಯುಲಾರಿಟೀಸ್ ಫಾಲೋ ಮಾಡೋದು ಇದೆಲ್ಲವೂ ನನ್ನ ಪ್ರೊಫೈಲ್ ಒಳಗಡೆ ಬರುತ್ತೆ ಹತ್ತು ಸುಮಾರು ಹತ್ತು ವರ್ಟಿಕಲ್ಗಳಿವೆ ಇವೆ ಫ್ರಮ್ ಸಿವಿಲ್ ಇಂಜಿನಿಯರಿಂಗ್ ವಿಚ್ ಎನ್ಶೋರ್ ದಟ್ ಟ್ರ್ಯಾಕ್ಸರ್ ಓಕೆ ಟು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಚ್ ಎನ್ಶೋರ್ ದಟ್ ದ ಕೋಚಸ್ ಆರ್ ರನ್ನಿಂಗ್ ಓಕೆ ಕ್ಲೀನ್ಲಿನೆಸ್ ಎಲೆಕ್ಟ್ರಿಕಲ್ ಸಿಮ್ ಸಿಗ್ನಲ್ಸ್ ಅಂಡ್ ಟೆಲಿಕಮ್ಯುನಿಕರ್ಕ್ ವೆರಿ ವೆರಿ ವೆಲ್ ಸೊ ಈ ಎಲ್ಲ ವಿಂಗ್ಸ್ಗೂ ಎನ್ಶೋರಿಂಗ್ ದ್ಯಾಟ್ ದಿ ರೈಟ್ ಅಮೌಂಟ್ ಆಫ್ ಪ್ರಾಜೆಕ್ಟ್ಸ್ ಆರ್ ಟೇಕನ್ ಅಪ್ ರಿಯೂವಲ್ಸ್ ಆರ್ ಟೇಕನ್ ಅಪ್ ದ ಕೈಂಡ್ ಆಫ್ ಎಂತಾರೆ ರೆವಿನ್ಯೂ ಎಕ್ಸ್ಪೆಂಡಿಚರ್ ಇಸ್ ಡನ್ ಅಥವಾ ಹೊಸ ಯಾವುದೇ ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು ಅಂತ ಹೊಸ ಸ್ಟೇಷನ್ ಕಟ್ಬೇಕಾಗ್ಬೋದು ಅಥವಾ ನ್ಯೂ ಲೈನ್ಸ್ ಹಾಕಬೇಕಾಗ್ಬೋದು ಇವು ಎಲ್ಲವನ್ನು ಮೋನಿಟರ್ ಮಾಡೋದು ಆಸ್ ಫ್ರಮ್ ದ ಫೈನಾನ್ಸ್ ಆ್ಯಂಡ್ ಐ ಟೇಕ್ ಕೇರ್ ಆಫ್ ಸಿಂಗ್